ಒಂದೊಂದು ದಿನ ಪೆನ್ನು ಮತ್ತು ರಬ್ಬರ್ ಒಂದು ದೊಡ್ಡ ಚರ್ಚೆಯಲ್ಲಿ ತೊಡಗಿದವು. ಪೆನ್ನು: ನಾನು ಯಾವಾಗಲೂ ಬರೆಯುತ್ತೇನೆ. ಜನ ನನ್ನಿಂದ ಅವರ ಕನಸುಗಳನ್ನು, ಗುರಿಗಳನ್ನು ಬರೆಯುತ್ತಾರೆ. ನಾನೇ ಬಹುಮಹತ್ವದವನು. ರಬ್ಬರ್: ಹೌದು, ಆದರೆ ನಾನು ಯಾವಾಗಲೂ ನೀನು ಮಾಡಿರುವ ತಪ್ಪುಗಳನ್ನು ಸರಿಪಡಿಸುತ್ತೇನೆ. ನಾನು ಇಲ್ಲದಿದ್ದರೆ ಜನ ಹೊಸದಾಗಿ ಪ್ರಾರಂಭಿಸಲು ಸಾಧ್ಯವಾಗುತ್ತಿರಲಿಲ್ಲ. ಪೆನ್ನು ಕೆಲ ಕ್ಷಣ ನಿಶಬ್ದವಾಯಿತು. ನಂತರ ಮತ್ತೆ ಹೇಳಿತು, ಅದು ನಿನ್ನ ಕೆಲಸ, ಕಾರ್ಯ ನಂಬುತ್ತೇನೆ. ನಾನು ತಪ್ಪು ಮಾಡದಿದ್ದರೆ ನಿನ್ನ ಅಗತ್ಯವೇ ಇರದು. ಆದರೆ ನಾನು ತಪ್ಪು ಮಾಡುತ್ತಿರುವುದರಿಂದ ನೀನು ಬೆಳೆಯುತ್ತಿದ್ದೀಯಾ. ಇದು ಕೇಳಿದ ರಬ್ಬರ್ ಉತ್ತರಿಸಿತು, ನೀವು ತಪ್ಪು ಮಾಡಿದಾಗ ನಾನು ಬಳಕೆಯಾಗುತ್ತೇನೆ. ಪ್ರತಿ ಬಾರಿ ನಾನು ಆ ತಪ್ಪುಗಳನ್ನು ಅಳಿಸುತ್ತೇನೆ, ನಾನು ಸ್ವಲ್ಪ ಕಡಿಮೆಯಾಗುತ್ತೇನೆ. ಆದರೆ ಅದು ನನಗೆ ತೃಪ್ತಿ, ಏಕೆಂದರೆ ಯಾರಾದರೂ ಒಬ್ಬನು ಸರಿಯಾಗುತ್ತಿದ್ದಾರೆ. ಈ ಕಥೆಯಿಂದ ನಾವು ತಿಳಿದುಕೊಳ್ಳಬಹುದಾದ ಪಾಠ ಏನು ಅಂದರೆ, ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ತಪ್ಪುಗಳು ಅಗತ್ಯ, ಅವುಗಳಿಂದಲೇ ನಾವು ಕಲಿಯುತ್ತೇವೆ. ತಪ್ಪುಗಳನ್ನು ಸರಿಪಡಿಸುವವರನ್ನು ನಾವು ಗೌರವಿಸಬೇಕು. ಅವರು ನಮ್ಮ ಬೆಳವಣಿಗೆಯ ಭಾಗ. ನಾನಾ ತೊಂದರೆಗಳನ್ನು ಹೊಂದುತ್ತಿದ್ದರೂ ಸಹ ಯಾರೋ ಒಬ್ಬನ ಬದುಕಿನಲ್ಲಿ ಬದಲಾವಣೆಯ ಕಾರಣವಾಗಿದ್ದರೆ ಅದಕ್ಕಿಂತ ದೊಡ್ಡ ಸಾಧನೆ ಏನು?